ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕೊಳ್ಳೇಗಾಲದ ಜೀವಿಗೌಡ ಪದವಿ ಪೂರ್ವ ಕಾಲೇಜಿನಲ್ಲಿದ್ದೇವೆ. ಬೇಸಿಗೆ ಬರ್ತಾ ಇದೆ, ಮಕ್ಕಳ ಪರೀಕ್ಷೆಗೂ ಕೂಡ ಮುಗಿತಾ ಇದೆ. ಪೋಷಕರಿಗೆ ಆತಂಕ, ಆ ಮಕ್ಕಳು ಬೇಸಿಗೆ ಇದೆ, ಹೊರಗಡೆ ಆಡ್ತಾರೆ, ಹಣ್ಣುಗಳು ತಿಂತಾರೆ, ಈ ರೀತಿ ಎಲ್ಲ ತೊಂದರೆಗಳನ್ನು ಯೋಚನೆ ಮಾಡಿದ್ರೆ ಕೂಡ ಮಕ್ಕಳಿಗೆ ಬೇಸಿಗೆ ಜ್ವರ ಬಂದ್ಬಿಡೋದ್ರ ಜೊತೆಯಲ್ಲಿ ಪೋಷಕರಿಗೂ ಕೂಡ ಬರುತ್ತೆ. ಹಾಗಾಗಿ ಈ ಬೇಸಿಗೆಯಿಂದ ಮಕ್ಕಳನ್ನು ರಸ್ ರಕ್ಷಣೆ ಮಾಡ್ಕೋಬೇಕಾದ್ರೆ ನಾವು ಯಾವ ರೀತಿಯಾದಂಥ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕು, ನಾವು ಏನೆಲ್ಲ ಪಾಲನೆ ಮಾಡಬೇಕು ಅಂತೇಳಿ ಮಕ್ಕಳ ತಜ್ಞರು ಹಾಗೂ ಪ್ರಾಂಶುಪಾಲರಾದಂಥ ಈ ಶೈಲಿನಿ ಮೇಡಮ್ ಅವ್ರನ್ನ ಕೇಳೋಣ. ಅವ್ರು ಏನು ಸಲಹೆಯನ್ನು ಕೊಡ್ತಾರೆ ನಾವು ಸ್ವೀಕಾರ ಮಾಡೋಣ. ಬನ್ನಿ ಎಲ್ಲ ಹೋಗೋಣ. ನಮಸ್ತೆ.
ನಮಸ್ತೆ ಸಂಪತ್.
ಆ, ಈಗೆಲ್ಲ ಕೂಡ ಶಾಲೆ ಮಕ್ಕಳು ಬೇಸಿಗೆ ಅಂತೇಳಿ ಮನೆಗಳಲ್ಲಿದ್ದಾರೆ. ಕೆಲವು ಮಕ್ಕಳು ಆ, ಹೊರಭಾಗಕ್ಕೆ ಹೋಗಬೇಕು ಅನ್ನುವಂಥ ಯೋಜನೆಗಳನ್ನು ಪೋಷಕರ ಜೊತೆಯಲ್ಲಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಆ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀವು ಈ ಬೇಸಿಗೆಯಲ್ಲಿ ಹೇಗಿರಬೇಕು ಮತ್ತು ಬೇಸಿಗೆ ಸಂದರ್ಭ ಆಗಿರೋದ್ರಿಂದ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡ್ರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರೋದಿಲ್ಲ, ದಯವಿಟ್ಟು ಅದನ್ನು ತಿಳಿಸ್ಕೊಡಿ.
ಹ್ಞೂ ಹ್ಞೂ ಸಂಪತ್ತು, ಹೇಳ್ಬೇಕಂದ್ರೆ ವರ್ಷದಲ್ಲಿ ನಾವು ಮೂರು ಕಾಲನ ನೋಡ್ತೀವಿ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ. ಈ ಮೂರು ಕಾಲಗಳು ಪ್ರತಿ ಮನುಷ್ಯನಿಗೂ ಮುಖ್ಯ. ಅದರ ಕಾಲದಲ್ಲಿ ಆ ಮಟ್ಟದಲ್ಲಿ ನಾವು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕಾಗಿರುತ್ತೆ. ಅದರಲ್ಲಿ ಬೇಸಿಗೆ ಕಾಲದಲ್ಲಿ ಅನ್ನೋದು ಅತಿ ಮುಖ್ಯ. ಯಾಕೆಂದರೆ ತುಂಬ ಬಿಸಿಲಿರುತ್ತೆ, ಮಕ್ಕಳು ತುಂಬ ಐಸ್ ಕ್ರೀಮು, ಜ್ಯೂಸಸ್ಗೆಲ್ಲ ತುಂಬ ಹೋಗ್ತಾ ಇರ್ತಾರೆ, ಏನೋ ಸ್ವಲ್ಪ ತಣ್ಣಗಾಗುತ್ತೆ ಅನ್ನೋ ದೃಷ್ಟಿಯಿಂದ. ಬಟ್ ಅದು ಮಕ್ಕಳ ಒಂದು ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮನ ಅದು ಬೀರ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು ಕ್ಷಣಿಕಕ್ಕೆ ಅದು ತಣ್ಣಗಾಗುತ್ತೆ ಅಂತದ್ದು ಮಾಡೋಕ್ಕೋದ್ರೆ ಅವ್ರ ದೇಹದಲ್ಲಿ ಇಲ್ದಿರೋ ಬದಲಾವಣೆಗಳೆಲ್ಲ ಆಗಿ ಅವ್ರಿಗೆ ಆರೋಗ್ಯದ ಕಡೆ ವ್ಯತ್ಯಯ ಆಗೋದು ಜಾಸ್ತಿ ಇರುತ್ತೆ. ಜೊತೆಗೆ ಬಿಸಿಲಿನ ತಾಪಕ್ಕೆ ಮಕ್ಕಳು ಆದಷ್ಟು ಕಡಿಮೆ ಹೋಗಬೇಕು. ಬೆಳಗ್ಗೆ ಏನಿದ್ರು ಒಂದು ಎಂಟು ಗಂಟೆ ಎಂಟೂವರೆ ಒಳಗಡೆ ಅವರು ತ ಬಿಸಿಲಿಗೆ ಒಡ್ಡಬೇಕು ಮೈನ, ಇಲ್ಲ ಅಂತ ಹೇಳಲ್ಲ, ಡಿ ವಿಟಮಿನ್ ಬೇಕು. ಆದರೆ ಅದಾದ ಕ್ಷಣದ ಮೇಲೆ ಒಂಬತ್ತು ಗಂಟೆ ಮೇಲೆ ಮಕ್ಕಳು ಜಾಸ್ತಿ ಬಿಸಿಲಿನಲ್ಲಿ ಇರಬಾರ್ದು. ಯಾಕಂದರೆ ಕ್ಷಕಿರಣಗಳು ಜಾಸ್ತಿ ಡೈರೆಕ್ಟಾಗಿ ಮನುಷ್ಯನ ಶರೀರದ ಮೇಲೆ ಬಿದ್ದಾಗ, ಎಳೆ ಮಕ್ಕಳು ಅವರು ಅವ್ರ ಮೇಲೆ ಬೀಳ್ದಾಗ ಕೆಟ್ಟ ಕೆಟ್ಟ ಕಾಯಿಲೆ, ಚರ್ಮದ ಕಾಯಿಲೆಗಳೆಲ್ಲ ಉಂಟಾಗ್ಬೋದು. ಹಾಗಾಗಿ ನಾನು ಮಕ್ಕಳಿಗೆ ಹೇಳೋದಿಷ್ಟೇ, ಒಂಬತ್ತು ಗಂಟೆ ಮೇಲೆ ಯಾರನ್ನು ಕೂಡ ಜಾಸ್ತಿ ಬಿಸಿಲಿನಾಗೆ ಬರಬೇಡಿ. ಆಟ ಆಡಬೇಕು ಅಂತ ಹೇಳಿದ್ರೆ ಸಾಯಂಕಾಲ ಒಂದು ಐದು ಗಂಟೆ ಮೇಲೆ ನೀವು ಆಟ ಆಡಿ. ಬೆಳಗ್ಗೆ ಏನಿದ್ರು ಒಂಬತ್ತು ಗಂಟೆ ಒಳಗಡೆ ನೀವು ಇರಿ. ಯಾಕಂದರೆ ಡಿ ವಿಟಮಿನ್ ಹೆಚ್ಚಾಗಿ ಬಿಸಿಲಿನಲ್ಲಿ ಇರೋದ್ರಿಂದ ಅದು ಬೇಕಾಗಿರುತ್ತೆ. ಆದರೆ ಒಂಬತ್ತು ಗಂಟೆ ದಾಟಿದ ಮೇಲೆ ಅದಕ್ಕೆ ಎಂಥ ನೇರಳಾತೀತ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ಆರೋಗ್ಯದ ಮೇಲೆ ಅದು ಹೆಚ್ಚು ಪರಿಣಾಮನ ಬೀರುತ್ತೆ. ಇದು ಮೊದಲನೇ ಪಾಯಿಂಟು. ಮತ್ತು ಆದಷ್ಟು ಹತ್ತಿ ಬಟ್ಟೆಗಳನ್ನ ಜಾಸ್ತಿ ಧರಿಸ್ಕೋಬೇಕು, ತೆಳುವಾಗಿರೋಂಥ ಹತ್ತಿ ಬಟ್ಟೆಗಳನ್ನ ಧರಿಸ್ಕೋಬೇಕು.
ಯಾಕೆ ಮೇಡಮ್?
ಯಾಕೆ ಅಂತ ಹೇಳಿದ್ರೆ ಬೇರೆ ಬಟ್ಟೆಗಳಾದಾಗ ಮೈನಲ್ಲಿ ಶಾಖ ಜಾಸ್ತಿ ಆಗುತ್ತೆ, ಅಲರ್ಜಿಗಳು ಜಾಸ್ತಿ ಆಗುತ್ತೆ, ಸಣ್ಣ ಸಣ್ಣ ಗುಳ್ಳೆಗಳು ಎದ್ದೇಳ್ತಾ ಇರುತ್ತೆ.
ಹ್ಞೂ
ಅದು ಮತ್ತೆ ಮತ್ತೆ ಬೇರೆ ಬೇರೆ ಆಗ್ತಾ ಚರ್ಮದ ಕಾಯಿಲೆಗಳಿಗೆಲ್ಲ ಬಿಡ್ತಾರೆ. ಆದಷ್ಟು ನಾವು ಬಿಳಿ ಬಟ್ಟೆಗಳನ್ನ ಧರಿಸ್ಬೇಕು, ಹತ್ತಿ ಬಟ್ಟೆಗಳನ್ನ ಧರಿಸ್ಬೇಕು. ಆಗ ನಮ್ಮ ದೇಹಕ್ಕೆ ಒಂದು ಸ್ವಲ್ಪ ಶಾಖವನ್ನು ತಡೆದಿಟ್ಕೊಳ್ಳೋಂಥ ಆ ಒಂದು ಶಕ್ತಿ ಇರುತ್ತೆ ಬಿಳಿ ಬಟ್ಟೆಗೆ. ಎಲ್ಲ ಶಾಖವನ್ನು ಅದು ಹೀರ್ಕೊಳ್ಳೋದ್ರಿಂದ ಹತ್ತಿ ಬಟ್ಟೆ ನಮ್ಮ ಚರ್ಮಕ್ಕೆ ಮೆದುವಾಗಿರೋದ್ರಿಂದ ನಾವು ಹೆಚ್ಚಾಗಿ ಅದನ್ನೇ ಉಪಯೋಗಿಸ್ಕೋಬೇಕಾಗಿರುತ್ತೆ. ಆದ್ದರಿಂದ ಮಕ್ಕಳಿಗೆ ತಂದೆ ತಾಯಿಗಳು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಆದಷ್ಟು ಹತ್ತಿಯ ಉಡುಪುಗಳನ್ನೇ ಧರಿಸೋದಕ್ಕೆ ಪ್ರಯತ್ನ ಪಡಿ. ಏನೋ ಒಂದು ಸ್ಟೈಲಾಗಿ ಮಕ್ಕಳಿಗೆ ಹಾಕೋದು ಅದು ಇದ್ದೇ ಇರುತ್ತೆ ತಂದೆ ತಾಯಿಗಳಿಗೆ. ಆದರೆ ಆರೋಗ್ಯ ದೃಷ್ಟಿಯಿಂದ ನಾವು ಬಟ್ಟೆಗಳ ವಿಚಾರದಲ್ಲೂ ಕೂಡ ಹುಷಾರಾಗಿ ಮಕ್ಕಳಿಗೆ ಬೇಸಿಗೆ ಕಾಲದಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಇನ್ನು ಬೇಸಿಗೆ ರಜಾ ಬಂತು ಅಂತ ಎಲ್ಲ ಟೂರ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಆ ಟೂರ್ಗಳಿಗೆ ಹೋದಾಗ ಏನು ಮಕ್ಕಳಿಗೆ ಏನು ತಿಂದರೆ ಏನಾಗುತ್ತೆ, ಏನಿದೆ ಅದೆಲ್ಲ ಪ್ರೀ ಪ್ಲ್ಯಾನ್ ಮಾಡಿ ನಾವು ಮಕ್ಕಳನ್ನ ಒಂದು ಪ್ರವಾಸಗಳಿಗೆ ತಗೊಂಡು ಕರ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೊರಗಡೆ ಜಂಕ್ ಫುಡ್ ಕೊಡಿಸೋದು, ಹೊರಗಡೆ ಜಾಸ್ತಿ ಅದು ಇದು ತಿನ್ನಿಸೋದೆಲ್ಲ ಮಾಡಿದಾಗ ಅದು ಕೂಡ ಆರೋಗ್ಯದಲ್ಲಿ ಹೆಚ್ಚಾಗಿ ಪರಿಣಾಮನ ಬೀರ್ತಾ ಇರುತ್ತೆ. ಮತ್ತು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ನೀರನ್ನು ಕುಡಿಬೇಕು. ಮಕ್ಕಳು ಹೆಚ್ಚಾಗಿ ನೀರನ್ನು ಕುಡಿದಾಗ ಮಕ್ಕಳ ದೇಹ ಒಂದು ಸಮ ಒಂದು ಉಷ್ಣತೆಯಲ್ಲಿ ಅದು ಇರುತ್ತೆ ದೇಹ. ನಾವು ನೀರನ್ನು ಕಡಿಮೆ ಕುಡಿದಷ್ಟು ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಆದ್ದರಿಂದ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ನೀರನ್ನು ಕುಡಿಬೇಕು. ಮನೆಯಲ್ಲೇ ಆದಷ್ಟು ಹಣ್ಣು ಮಕ್ಕಳಿಗೆ ಕೊಡಿ, ಹಣ್ಣಿನ ಜ್ಯೂಸನ್ನು ಮನೆಯಲ್ಲೇ ಮಾಡಿಕೊಡಿ. ಹೊರಗಡೆ ಆ ರೆಡಿಮೇಡ್ ಇರೋಂಥ ಜ್ಯೂಸ್ಗಳನ್ನ ದಯವಿಟ್ಟು ಕೊಡಬೇಡಿ. ಯಾಕೆ ಅಂತ ಹೇಳಿದ್ರಲ್ಲಿ ಕೆಮಿಕಲ್ಸು ಕೂಡ ಇರ್ಬೋದು, ಅದು ಕೂಡ ಮಕ್ಕಳಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಮನೆಯಲ್ಲೇ ಹಣ್ಣನ್ನು ತಂದು ಜ್ಯೂಸ್ ಮಾಡಿಕೊಡಿ, ಇಲ್ಲ ಡೈರೆಕ್ಟಾಗಿ ಹಣ್ಣನ್ನೇ ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡಿ. ಯಾಕಂದರೆ ಅದರಲ್ಲಿರೋಂಥ ಫೈಬರ್ ಕಂಟೆಂಟ್ಸು ಮಕ್ಕಳಿಗೆ ದೇಹಕ್ಕೆ ತುಂಬ ಅತಿ ಮುಖ್ಯ ಆಗಿರುತ್ತೆ ಆ ಫೈಬರ್ಸ್ ಎಲ್ಲ. ಆದ್ದರಿಂದ ಹಣ್ಣನ್ನು ಏಕಾಏಕಿ ಹಾಗೆ ತಿನ್ನಲಿಕ್ಕೆ ಕೊಟ್ಟರೆ ಮತ್ತು ಒಳ್ಳೆಯದು. ಈ ಕಿತ್ತಳೆ ಹಣ್ಣಾಗಿರ್ಬೋದು, ಮೂಸಂಬಿ ಹಣ್ಣಾಗಿರ್ಬೋದು, ಆ್ಯಪಲ್ ಕೆಲವರು ಸಿಪ್ಪೆ ತೆಗೆದೆಲ್ಲ ಕೊಡ್ತಾರೆ, ಅದೆಲ್ಲ ಬೇಡ. ಮಕ್ಕಳಿಗೆ ಹಣ್ಣನ್ನು ನೈಜತನದಲ್ಲೇ ಕೊಡಿ. ಆದರೆ ಇವಾಗೆಲ್ಲ ಕೆಮಿಕಲ್ಸ್ ಅಂತ ಹೇಳ್ತಾರೆ, ತಂದಿದ ತಕ್ಷಣ ಮಕ್ಕಳಿಗೆ ಕೊಡೋದು ಬೇಡ. ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ಕ್ಲೀನಾಗಿ ತೊಳೆದು ಶುದ್ಧ ಮಾಡಿ ಅನಂತರ ಮಕ್ಕಳಿಗೆ ತಿನ್ನೋದಕ್ಕೆ ಅದನ್ನು ಕೊಡಿ.
ಮೇಡಮ್, ಈಗಷ್ಟೇ ಹೇಳಿದ್ವಿ, ಹೊರಭಾಗದಲ್ಲಿ ಬೇಸಿಗೆ ಅಂತ ಹೇಳಿದಾಗ ಸಾಮಾನ್ಯವಾಗಿ ಹಣ್ಣುಗಳು, ಹೊರಭಾಗದಲ್ಲಿರುವಂಥ ತಿಂಡಿಗಳಿಗೆ ಮಕ್ಕಳು ಭಾಳಷ್ಟು ಆಸೆ ಪಡ್ತಾರೆ.
ಹ್ಞೂ ಹ್ಞೂ
ಕೆಮಿಕಲ್ ಅನ್ನೋ ಒಂದು ಪದವನ್ನು ಬಳಸ್ಕೊಂಡು ಈ ಕೆಮಿಕಲ್ ಯಾವ ರೀತಿ ಸಿಂಪಡಣೆ ಆಗಿದೆ ಅನ್ನುವಂಥದ್ದು ಹೇಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು, ಅಥವಾ ಅದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಯಾವ ರೀತಿ ಬೀರ್ಬೋದು ಅಂತ?
ಹೌದು. ಈಗ ಫಾರ್ ಎಕ್ಸಾಂಪಲ್, ಈಗ ಮಾವಿನ ಹಣ್ಣಿನ ಸೀಸನ್ ಬರುತ್ತೆ, ನೀವು ಗಮನಿಸ್ತಾ ಇದ್ದೀರಾ. ಅಥವಾ ಆ್ಯಪಲ್ ತುಂಬ ನೀವು ನಾವು ಅಂಗಡಿಗಳಿಗೆ ಹೋದಾಗ ತುಂಬ ಶೈನಿಂಗ್ ಆಗಿರುತ್ತೆ, ಗಮನಿಸಿರ್ತೀರ. ನೀವು ಮನೆಗೆ ಹೋಗಿ ಸ್ವಲ್ಪ ನೀರಿನಲ್ಲಿ ನೆನೆಸಿ ನೀವು ಎಳೆದ್ರೆ ಅದ್ರ ಮೇಲೆ ವೈಟಾಗಿ ರಬ್ಬರ್ ಥರ ಬರ್ತಾರೆ. ಅದೆಲ್ಲ ಏನಾಗ್ತಾ ಇರುತ್ತೆ ಅಂದರೆ ಹಣ್ಣುಗಳನ್ನ ಅವರು ನೈಜತೆಯಲ್ಲಿ ಇಡೋದಕ್ಕೋಸ್ಕರ ಅವರು ಅದನ್ನು ಮಾಡ್ತಾ ಇರ್ತಾರೆ. ಮತ್ತು ಹಣ್ಣನ್ನು ಬೇಗ ಮಾಗ್ಲಿಕ್ಕೂ ಕೂಡ ಇಥಿಲಿನ್ ಅನ್ನುವಂತಹ ಒಂದು ಗ್ರೋತ್ ಹಾರ್ಮೋನ್ಸ್ಗಳನ್ನ ಅವರು ಅಪ್ಲೈ ಮಾಡ್ತಾ ಇರ್ತಾರೆ ಹಣ್ಣುಗಳಿಗೆ. ಇವಾಗ ಚಿಕ್ಕದು, ಇವಾಗ ಬಾಳೆಹಣ್ಣುಗಳೇ ನೋಡೋಕ್ಕೆ ಇಷ್ಟು ಸಣ್ಣ ಇರುತ್ತೆ, ಆದರೆ ಅದನ್ನು ಹಣ್ಣು ಅಂತ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ನಾವು ನೋಡಿದಾಗ ಇಥಿಲಿನ್ ಮತ್ತು ಇನ್ನೂ ಗ್ರೋತ್ ಹಾರ್ಮೋನ್ಸ್ಗಳಿರುತ್ತೆ, ಪ್ಲಾಂಟ್ ಗ್ರೋತ್ ಹಾರ್ಮೋನ್ಸ್, ಇದನ್ನೆಲ್ಲ ಅವ್ರು ಅಪ್ಲೈ ಮಾಡಿಕೊಂಡು ಏನು ಅದು ಬಲಿಯೋಕ್ಕಿಂತ ಮುಂಚೆನೇ ಅದು ಹಣ್ಣುಗಳಾಗೋಗಿರುತ್ತೆ. ಸೊ ಆ ಥರದ್ದೆಲ್ಲ ನಾವು ಗಮನಿಸ್ಕೊಂಡ್ರೆ, ನಾವು ಮನೆಗಳಿಗೆ ತಂದಾಗ ನೋಡಿ, ಪ್ರತಿ ಹಣ್ಣನ್ನು ನೀವು ನೀರಿನಲ್ಲಿ ಇಟ್ಟು ನೋಡಿ, ಅದು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಮತ್ತೆ ಹಣ್ಣನ್ನು ಹೊರಗಡೆ ತೆಗೆದು ಆ ನೀರನ್ನು ಸ್ಮೆಲ್ ಮಾಡಿ ನೋಡಿ, ಆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಅದ್ರಲ್ಲಿ ಎಷ್ಟು ಕೆಮಿಕಲ್ ಹೊರಗಡೆ ಅಂಟ್ಕೊಂಡಿತ್ತು ಅನ್ನೋದು. ಬೇಕಾದ್ರೆ ಮನೆಗಳಲ್ಲಿ ನೀವು ಅದನ್ನು ಅಬ್ಸರ್ವ್ ಮಾಡಿ. ಈಗ ಮಾವಿನ ಹಣ್ಣು ಕಾಲ ಬರುತ್ತೆ, ಮಾವಿನ ಹಣ್ಣು ಮನೆಗೆ ತೊಗೊಂಡು ಹೋಗ್ತೀರಾ, ಅದನ್ನೇ ಅದೇ ಸರಳ ಪ್ರಯೋಗ.
ಒಂದು ಸರಳವಾದಂಥ ಒಂದು ಪ್ರಯೋಗ ಹೇಗೆ? ಹಾಂ
ಮನೆಗೆ ಇವಾಗ ಹಣ್ಣನ್ನು ತಗೊಂಡು ಹೋಗ್ತೀರಾ, ನೀರಲ್ಲಿ ಹಾಕಿ ನೆನೆಸಿ, ನೀರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಹಣ್ಣನ್ನು ಅದನ್ನು ತೆಗೆದು ಬರೀ ನೀರನ್ನೇ ಸ್ಮೆಲ್ ಮಾಡಿ ನೋಡಿ, ಆವಾಗ ನಿಮಗೆ ಅದು ಯಾವ ರೀತಿ ಆಗುತ್ತೆ ಗೊತ್ತಾಗುತ್ತೆ ನಿಮಗೆ. ಮತ್ತು ನೀವು ತಂದಾಗ ಹಣ್ಣು ಹೆಂಗಿತ್ತು, ನೀವು ನೀರಲ್ಲಿ ನೆನೆಸಿ ಮತ್ತೆ ಅದನ್ನು ಬೇರೆ ನೀರಿನಲ್ಲಿ ತೊಳೆದು ನೀವು ಅದನ್ನು ತಿನ್ಬೇಕಾದ್ರೆ ಅದು ಯಾವ ಥರ ಕಲರ್ ಬಂದಿರುತ್ತೆ, ಎಷ್ಟು ಶೈನಿಂಗೇ ಇರುತ್ತಾ, ಅದೆಲ್ಲನೂ ಕೂಡ ನೀವು ಗಮನದಲ್ಲಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ನಾವು ಏನೇ ಹೊರಗಡೆಯಿಂದ ತಂದ್ರೂ ಸ್ವಲ್ಪ ನಾವು ನೋಡಿ ಮಾಡಿ ಮಕ್ಕಳಿಗೆ ಕೊಡಬೇಕಾಗಿರುತ್ತೆ. ಹಣ್ಣನ್ನೇ ಯಥೇಚ್ಛವಾಗಿ ಕೊಡಿ, ಹಣ್ಣಿನ ಜ್ಯೂಸ್ಗಳನ್ನ ಯಥೇಚ್ಛವಾಗಿ ಕೊಡಿ ಬೇಸಿಗೆ ಕಾಲದಲ್ಲಿ. ಮತ್ತು ರಾಗಿ ಆಗಿರ್ಬೋದು, ಬಾರ್ಲಿ ಆಗಿರ್ಬೋದು, ಈ ಥರ ಜ್ಯೂಸ್ಗಳನ್ನ ಹೆಚ್ಚಾಗಿ ಕೊಡ್ತಾ ಹೋಗ್ತಾಯಿರಿ. ಜೊತೆಗೆ ನಿಂಬೆಹಣ್ಣು, ಇರಳೆ ಹಣ್ಣು, ಈ ಥರ ಜ್ಯೂಸ್ಗಳನ್ನ ಮಕ್ಕಳಿಗೆ ಹೆಚ್ಚಾಗಿ ಕೊಡಿ. ಯಾಕಂದರೆ ವಿಟಮಿನ್ ಸಿ ಇರೋದ್ರಿಂದ ಅದು ಮಕ್ಕಳಿಗೆ ಒಂದು ಪೋಷಕಾಂಶ ರೂಪದಲ್ಲಿ ಸಿಗ್ತದೆ. ಹಾಗಾಗಿ ಆ ಜ್ಯೂಸ್ಗಳನ್ನ ಹೆಚ್ಚಾಗಿ ಕೊಡ್ತಾರೆ. ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ನೀರಿನ ಅಂಶ ನಮ್ಮ ದೇಹದಲ್ಲಿ ಇರಬೇಕು, ಡಿಹೈಡ್ರೇಷನ್ ಆಗಬಾರ್ದು.
ಮೇಡಮ್, ಇನ್ನೊಂದು ಪ್ರಶ್ನೆ. ಹಾಂ, ಮತ್ತೊಂದು ಮೇಡಮ್, ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ಮಕ್ಕಳು ಯಾವ ರೋಗಕ್ಕೆ ತುತ್ತಾಗುವಂಥ ಸಂಭವ ಇದೆ?
ಹ್ಞೂ ಹ್ಞೂ ಕಾಲ್ರಾ, ಡಿಹೈಡ್ರೇಷನ್ ಆಗಬಾರ್ದು.
ಮತ್ತೊಂದು ಮೇಡಮ್, ಬೇಸಿಗೆ ಕಾಲದಲ್ಲಿ ಸಾಮಾನ್ಯವಾಗಿ ಮಕ್ಕಳು ಯಾವ ರೋಗಕ್ಕೆ ತುತ್ತಾಗುವಂಥ ಸಂಭವ ಇದೆ?
ಹ್ಞೂ ಹ್ಞೂ ಕಾಲ್ರಾ.
ಕಾಲ್ರ ಹಂಗಂದ್ರೆ ಏನು ಮೇಡಮ್? ಕಾಲ್ರ ಅಂದರೆ ಹಾಂ,
ಕಾಲ್ರಾ ಅಂದರೆ ವಾಂತಿ ಭೇದಿ. ಯಾಕಂದ್ರೆ ನೀರಿನ ಒಂದು ವ್ಯತ್ಯಾಸದಿಂದನೇ ಅದು ರೋಗ ಬರುವಂಥದ್ದು.
ಹೇಗೆ ಹರಡುತ್ತೆ ಮೇಡಮ್ ಕಾಲ್ರಾ?
ಅದು ಹರಡುವಂಥ ರೋಗನೇ ಅದು, ಒಬ್ಬರು ಬ ಸಾಂಕ್ರಾಮಿಕ ರೋಗನೇ ಅದು ಹರಡುವಂಥದ್ದೇ.
ಒಂದು ಸಾಂಕ್ರಾಮಿಕ ರೋಗ ಅಂತ. ಹಾಂ ಹಾಂ
ಯಾಕಂದ್ರೆ ನೀರು ಕಲುಷಿತವಾದ ನೀರನ್ನು ಕುಡಿದಾಗ ಅಲ್ಲಿರುವಂಥ ಬ್ಯಾಕ್ಟೀರಿಯಾಗಳಿಂದ ಅದು ರೋಗ ಬರುತ್ತೆ, ಕಾಲ್ರಾ ರೋಗ.
ಹಾಂ
ಅದರದ್ದು ಸಿಂಪ್ಟಮ್ಸು ವಾಂತಿ ಭೇದಿ ಇರುತ್ತೆ.
ಹ್ಞೂ
ಅದು ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡುತ್ತೆ.
ಹರಡುತ್ತೆ.
ಹ್ಞೂ ಶುಚಿತ್ವ ಅನ್ನೋದು ಅತಿ ಮುಖ್ಯ, ಅತಿ ಮುಖ್ಯ.
ಅಂದರೆ ಶುಚಿತ್ವ ಭಾಳಷ್ಟು ಮುಖ್ಯ, ಅತಿ ಮುಖ್ಯ, ಮನೆಗಳಲ್ಲಾಗಲಿ ಅಥವಾ ಆಹಾರದಲ್ಲಾಗಲಿ.
ಶುದ್ಧವಾದ ನೀರನ್ನೇ ಕುಡಿ. ಹಾಂ ಹೌದು, ಮಕ್ಕಳು ಆಟದಿಂದ ಮನೆಗೆ ಬಂದಿರ್ತಾರೆ, ಕೈಕಾಲನ್ನ ತೊಳೆದ ಮಕ್ಕಳಿಗೆ ಏನೇ ಹಠ ಮಾಡಿದ್ರು ಅವ್ರಿಗೆ ತಿನ್ನೋದಕ್ಕೆ ಆಗಲಿ ಕುಡಿಯೋದಕ್ಕೆ ಆಗಲಿ ಕೊಡಬಾರ್ದು.
ಹಾಂ,
ಅವ್ರ ಕೈಕಾಲುಗಳು ಮುಖನೆಲ್ಲ ಚೆನ್ನಾಗಿ ತೊಳಸಿ ಅನಂತರ ಏನಾದ್ರು ತಿನ್ಸೋದಕ್ಕೆ ಕುಡ್ಸೋದಕ್ಕೆ ಕೊಡಬೇಕು. ಅಯ್ಯೋ ನನ್ನ ಮಕ್ಕಳು ಓಡಿ ಬಂದರು, ಬಿಸಿಲಲ್ಲಿದ್ದಾರೆ, ತಕ್ಷಣ ತಕ್ಷಣದಲ್ಲಿ ಅವ್ರು ಕೊಟ್ಟಾಗ ಏನಾಗುತ್ತೆ, ಕೈ ಕಾಲಲ್ಲೆಲ್ಲ ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಎಲ್ಲವೂ ಕೂಡ ಇರುತ್ತೆ, ನಮ್ಮ ಕಣ್ಣು ಕಾಣಲ್ಲ ಅವೆಲ್ಲವೂ. ಆದ್ದರಿಂದ ಮನೆಗೆ ಬಂದಿದ ತಕ್ಷಣ ನಾವು ಮಕ್ಕಳಿಗೆ ಶುಚಿತ್ವವನ್ನೇ ರೂಢಿ ಮಾಡಿಸ್ಬೇಕು. ಎಲ್ಲೇ ಹೊರಗಡೆಯಿಂದ ಬಂದ್ರೂ ಕೈ ಕಾಲುಗಳನ್ನ ತೊಳೆದೇ ಅವ್ರ ಮನೆ ಒಳಗಡೆ ಬರಬೇಕು. ಪ್ರತಿನಿತ್ಯ ಸ್ನಾನ ಮಾಡಬೇಕು, ಶುದ್ಧವಾದ ಬಟ್ಟೆಗಳನ್ನ ಹಾಕೋಬೇಕು, ಕೈ ತೊಳೆದೇ ಏನನ್ನೂ ಕೂಡ ತಿನ್ನಬಾರ್ದು ತಿನ್ನಬಾರ್ದು.
ತಿನ್ನಬಾರ್ದು. ಮೇಡಮ್, ಈಗ ಕೆಲವೊಂದು ಮಕ್ಕಳು ಆಟಾಡಿ ಹೊರಭಾಗದಲ್ಲಿ ಬೆವರನ್ನು ತಗೊಂಡು ಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಮೈಯಲ್ಲಿ ಸಹಜವಾಗಿ ಮಕ್ಕಳ ಆಡುವಂಥ ಸಂದರ್ಭದಲ್ಲೂ ಬೆವರು ಬರ್ತಾ ಇರ್ತದೆ.
ಹೌದು.
ಸೊ ಅದರಿಂದನೂ ಕೂಡ ಅನೇಕ ರೀತಿಯಾದಂಥ ರೋಗಗಳು ಕಂಡು ಬರ್ತವೆ. ಅಂಥ ರೋಗಗಳಿಗೆ ನಾವು ಪರಿಹಾರವಾಗಿ ಏನು ಕಂಡು ಹಿಡ್ಕೋಬೋದು?
ಏನಿಲ್ಲ, ಮಕ್ಕಳು ಹೊರಗಡೆಯಿಂದ ಬಿಸಿಲಲ್ಲಿ ಬಂದು ತುಂಬ ಬೆವರ್ತಿದ್ರೆ ಏನು ಸಿಂಪಲ್ಲು, ಸ್ನಾನ ಮಾಡಿಸಿ, ಮೈಗೆಲ್ಲ ಒಂದು ಸ್ವಲ್ಪ ಪೌಡ್ರ್ ಏನಾದರೂ ಹಾಕಿ ಬೆವರನ್ನು ಹೀರುವಂಥದ್ದು, ಒಳ್ಳೆ ಶುದ್ಧವಾಗಿರೋಂಥ ತೆಳು ಕಾಟನ್ ಬಟ್ಟೆಗಳನ್ನ ಮಕ್ಕಳಿಗೆ ಧರಿಸಿಸಿ, ಮಕ್ಳಿಗೂ ಮೈಂಡ್ ಫ್ರೆಶ್ ಆಗುತ್ತೆ.
ಹಾಂ,
ಆವಾಗ ಅವರು ಆರೋಗ್ಯವಾಗಿರ್ತಾರೆ. ಈಗ ಬೆವರು ಬರುತ್ತೆ, ಏನು ಇಲ್ಲದೆ ಅವ್ರು ಹಂಗೆ ಸುಮ್ಮನೆ ಫ್ಯಾನ್ ಕೆಳಗಡೆ ಕೂತ್ರೆ ಗಾಳಿ ಆರುತ್ತೆ ಅಂದಿದ ತಕ್ಷಣ ಕೂತಿರೋ ಅಂಥ ಬ್ಯಾಕ್ಟೀರಿಯಾಗಳು ಯಾವುದೂ ಹೋಗಲ್ಲ.
ಹ್ಞೂ
ಅದ್ರ ಬದಲು ಮಕ್ಕಳು ಬೆವತು ಮನೆಗೆ ಬಂದಾಗ ಸ್ವಲ್ಪ ಸ್ನಾನ ಮಾಡಿಸಿ ಶುದ್ಧವಾಗಿರೋ ಬಟ್ಟೆನ ಹಾಕ್ಸಿದ್ರೆ ಮಕ್ಕಳು ಕ್ಲೀನಾಗಿರ್ತಾರೆ.
ಹ್ಞೂ
ಮತ್ತು ಅವರೂ ಕೂಡ ಅವ್ರಿಗೆ ಒಂಥರ ಫೀಲಿಂಗು ಚೆನ್ನಾಗಿರುತ್ತೆ, ನಾವು ಫ್ರೆಶ್ ಆಗಿದ್ದೀವಿ ಅಂತ. ಆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಚರ್ಮ ಕಾಯಿಲೆಗಳಿಂದ ದೂರ ಇರ್ಬೋದು ಖಂಡಿತ.
ದೂರ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಮೇಡಮ್, ಕೊನೆಯದಾಗಿ ಈ ಮಕ್ಕಳು ಬೇಸಿಗೆಯಲ್ಲಿ ರಜವನ್ನು ಮಜವಾಗಿ ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ?
ಹಾಂ ಹ್ಞೂ ಹಾಂ ತಂದೆ ತಾಯಿಗಳ ಜೊತೆ ಪ್ರವಾಸಗಳಿಗೆ ಹೋಗ್ಬೋದು.
ಹಾಂ.
ಆದರೆ ನೀರು ಇರುವಂಥ ಜಾಗಗಳಿಗೆ ಹೋದಾಗ ಮಕ್ಕಳನ್ನ ಭಾಳ ಹುಷಾರಾಗಿ ನೋಡ್ಕೋಬೇಕು. ಈಗ ಫಾಲ್ಸ್ಗಳ ಹತ್ರ ಎಲ್ಲ ಹೋದಾಗ ಮಕ್ಕಳಿಗೆ ಇಷ್ಟ ನೀರು ಅಂದರೆ ಆಟ ಆಡ್ತಾರೆ. ಆದರೆ ತುಂಬ ಡೇಂಜರಸ್ ಪ್ಲೇಸ್ಗಳಿಗೆಲ್ಲ ಹೋದಾಗ ಮಕ್ಕಳ ಕಡೆ ಸ್ವಲ್ಪ ಗಮನವನ್ನು ಕೊಡಬೇಕು. ಈಗ ಸಮುದ್ರದಲ್ಲಿ ಆಟ ಆಡೋಕೆ ಹೋಗ್ತಾರೆ, ಅವ್ರು ಆಟ ಆಡ್ತಾ ಆಟ ಆಡ್ತಾ ಒಳಗಡೆ ಹೋಗ್ತಾ ಇರ್ತಾರೆ, ಡೆಪ್ತಿಗೆ ಅವ್ರಿಗೆ ಗೊತ್ತೇ ಆಗ್ತಾ ಇರಲ್ಲ. ಆ ಥರ ಟೈಮ್ನಲ್ಲಿ ತಂದೆ ತಾಯಿಗಳು ಜೊತೆಯಾಗಿದ್ದು ಎಚ್ಚರಿಕೆ ಕೊಟ್ಟು ಆಟ ಹೋಗೋದು ಪ್ರವಾಸ ಖುಷಿ ಪಡಲಿಕ್ಕೆ, ಅಲ್ಲಿಂದ ನೋವನ್ನು ತಗೊಂಡು ಬರಬಾರ್ದು. ಆ ಎಚ್ಚರಿಕೆಯನ್ನು ಮನದಲ್ಲಿ ಇಟ್ಕೊಂಡು ಪ್ರವಾಸನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮಕ್ಕಳು ಬಂದರೆ ಪೇರೆಂಟ್ಸ್ಗೂ ಖುಷಿ, ಮಕ್ಕಳಿಗೂ ಖುಷಿ.